ಅದ್ರಲ್ಲಿ ಆಲೆಮನೆ ಉದ್ಘಾಟನೆ ಆದದ್ದು ಒಂದ್ ಮೂವತ್ತೊಂಬತ್ತು ವರ್ಷ ಆಗಿದೆ ಆಲೆಮನೆ ಮಾಡಿ.
ಹಾ, ಹೇಳಿ.
ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್. ಇದು ಆ, ನಾಟಿ ಆಲೆಮನೆ ಅಂತ. ಇದು ಇದು ಇಷ್ಟು ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಒಂದ್ ಇನ್ನೂರ ಎಂಬತ್ತೊಂಬತ್ತರಿಂದ ಇನ್ನೂರ ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಅಲ್ಲೇ ಅಡಿಗೆ ಬರೋದು.
ಓಕೆ.
ನಾವೇನು ಅದಾನ ಕೈಲೇ ಹಿಡಿತೀವಿ.
Hi friends, welcome back to our channel. ನಾವಿವತ್ತು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಸಾದಹಳ್ಳಿ ಗ್ರಾಮದಲ್ಲಿರುವಂಥ ಒಂದು ಚಿಕ್ಕ ಆಲೆಮನೆ, ಇದು ನಾಟಿ ಆಲೆಮನೆ ಅಂತ ಹೇಳಿ. ಸೊ ಈ ಆಲೆಮನೆ ಓಪನ್ ಆಗಿ ಎಷ್ಟು ವರ್ಷಗಳಾಯಿತು ಮತ್ತು ಇಲ್ಲಿ ಬೆಲ್ಲವನ್ನು ತೆಗಿಬೇಕಾದ್ರೆ ಯಾವ್ಯಾವ ಪ್ರೊಸೀಜರ್ ಎಲ್ಲ ಫಾಲೋ ಮಾಡ್ತಾರೆ, ಎಲ್ಲವನ್ನು ಮಾಲೀಕರಿಂದಲೇ ತಿಳಿಯೋಣ ಬನ್ನಿ.
ಅದ್ರಲ್ಲಿ ಆಲೆಮನೆ ಉದ್ಘಾಟನೆ ಆದದ್ದು ಒಂದ್ ಮೂವತ್ತೊಂಬತ್ತು ವರ್ಷ ಆಗಿದೆ ಆಲೆಮನೆ ಮಾಡಿ.
ಮೂವತ್ತೊಂಬತ್ತು ವರ್ಷ ಆಗಿದೆ.
ಹಾ, ನಮ್ ತಂದೆಯವರೇ ಮಾಡಿದ್ದು. ಈಗ ನಾವು ತೊಂಬತ್ತೊಂಬತ್ತನೇ ಇಸ್ವಿಯಿಂದ ನಾವು ನಡೆಸ್ತಾ ಇದೀವಿ
ಇದು ನಿಮ್ಮ ಮನೆ.
ಅಂತ ಹೇಳ್ದವ್ರು ಅವರು. ಬಟ್ ಅಂದ್ರೆ
ಸರ್, ನೀವು ಅಲ್ಲದಲ್ಲೇ ನೋಡ್ಕೊ.
ಅದೇ ವೇಳೆ ಇದು ಮ- ನ- ನೀರ್ ಹಾಕಿ ಕೈ ಹಾಕಿ ನೀರಲ್ಲಿ ಅದ ಹಿಡಿಯೋದ್ ನಾವು. ಈಗೇನು ಹಿಂಗ್ ಎತ್ಬಿಟ್ಟು ಗೋರಿ ಎತ್ತ ಆ ತರ ಏನಿಲ್ಲ, ಅದ ನೋಡೇ ಹಿಡ್ಕೊಳ್ಳೋದು. ಈಗ ಈ ಪ್ರೋಸೆಸ್ ಹೆಂಗ್ ಮಾಡ್ತೀವಿ ಅಂದ್ರೆ, ಗಾಣದಿಂದ ಹಾಲು, ಹಸಿ ಹಾಲು ಬರುತ್ತೆ.
ಗಾಣದಿಂದ ಬಂದಿರುವಂತದ್ದು.
ಆ, ಗಾಣದಿಂದ ಕಬ್ಬು ಕೊಟ್ಟಿ ಗಾಣ ಕೊಟ್ಟಾಗ ಈ ಹಸಿ ಹಾಲು ಬರುತ್ತೆ.
ಈ ಹಸಿ ಹಾಲು ಬಂದಿರುವಂತದ್ದು.
ಈ ಹಸಿ ಹಾಲು ಬಂದಿರುತ್ತೆ. ಈ ಹಸಿ ಹಾಲ ಕೊಪ್ರಿಕೆಗೆ ಬಿಡ್ತೀವಿ.
ಕೊಪ್ಪರಿಗೆ ಹಾಕೊಂಡಿದ್ದೀರಾ?
ಈ ಕೊಪ್ರಿಕೆಯಿಂದ ಇಲ್ಲಿ ಡಂಪ್ ಮಾಡ್ತೀವಿ.
ಓಕೆ, ಈ ಪೈಪ್ ಮುಖಾಂತರ ಇದು ಇಲ್ಲಿ ಕನೆಕ್ಟ್ ಆಗಿದೆ.
ಇಲ್ಲಿ ಕನೆಕ್ಟ್ ಆಯ್ತದೆ. ಈ ಪೈಪ್ ಮುಖಾಂತರ ಕೆಳ ಕೊಪ್ರಿಕೆಗೆ ಬರುತ್ತೆ.
ಓಕೆ, ಈ ಪೈಪ್ ಮುಖಾಂತರ ಹಾಕೊಂಡು ನೀವು ಒಲೆಗೆ ಕೊಪ್ಪರಿಗೆ ಹಾಕೊಂಡಿದ್ದೀರಾ.
ಆ, ಈ ಮುಂದೆ ಕೊಪ್ರಿಕೆಗೆ ಹಾಕತ್ತೀವಿ.
ಈ ಕೊಪ್ಪರಿಗೆ ಹಾಕಿ.
ಈ ಕೊಪ್ರಿಕೆಗೆ ಹಾಕೊಂಡು ಗ- ಹಾಕೊಂಡು ಎರಡೂವರೆ ಗಂಟೆಗೆ ಅಡ್ಗೆ ಬರುತ್ತೆ.
ಎರಡೂವರೆ ಗಂಟೆ ಬೇಕು.
ಹ್ಮ್ ಟೂ ಅಂಡ್ ಹಾಫ್ ಅವರ್ ಅಡ್ಗೆ ಬೇಕು. ನಾವ್ ಇದಕ್ಕೆ ಮಾಮೂಲಿ ಚಕ್ಕೆ ಪೌಡ್ರು, ಸುಣ್ಣ ಎಲ್ಲಾನು ಹಾಕ್ತಿವಿ.
ಹಾ.
ನಮ್ಮಲ್ಲೇ ನಮ್ಮಲ್ಲೇ ಮನೇಲಿ ಬೆಲ್ಲ ಸಿಗು ಬೆಲ್ಲದು ಕಾಪಿ ಟೀಗೆ ಒಡೆದೋಗಲ್ಲ. ಉತ್ಕೃಷ್ಟ.
ಎಲ್ಲ ಹಾಕಿರೋದು ನ್ಯಾಚುರಲ್ ಆಗಿ ನಾನು ನಾಟಿ ಸ್ಟೈಲಲ್ಲಿ ಮಾಡ್ತಾರೆ.
ನಾಟಿ ಸ್ಟೈಲಲ್ಲೇ ಮಾಡ್ತೀವಿ. ನಾವೇನೇ ಹಾಕಿದ್ರು ಇದು ಆವಿಯಾಗಿ ಹೊಂಟೋಯ್ತದ.
ಹಾಗೆ.
ಎರಡೂವರೆ ಗಂಟೆ ಬೇಯೋದ್ರಿಂದ ತುಂಬ ಇದು ಏನೇ ಹಾಕಿದ್ರು ಆವಿಯಾಗಿ ಹೊಂಟೋಗುತ್ತೆ.
ಹಾ.
ಇದು ತುಂಬಾ ಚೆನ್ನಾಗಿರುತ್ತೆ. ನಾವು ಈ ಸ್ಟೇಜ್ ಇಂದ ಅದ ಮದ ಹಿಡ್ದು ಮುಂದಕ್ಕೆ ಬಿಟ್ಕೊಂಡು ಕೂನಿ ತುಂಬ್ಕೋತೀವಿ. ಕೂನಿಯಿಂದ ಹಚ್ ಕುಯ್ತೀವಿ. ಯಾವ ಹಾಕ್ತೀನಿ ಹಾಕು, ಯಾವುದೇ ತರ ಗಲೀಜಿರಲ್ಲ. ನಾವು ಪೇಪರ್ ಹಾಕಿ ಬೆಲ್ಲ ಕೆಡ್ಬೋದು. ನಮ್ಮಲ್ಲಿ ತುಂಬಾ ಸ್ವಚ್ಛತೆ ಇದೆ ಸರ್. ಗಾಣ ನೋಡಿದ್ರಲ್ಲ, ಇಷ್ಟು ಯಾರು ಕ್ಲೀನೆಸ್ ಇದಲ್ಲ ಸರ್. ಇದು ಹಳೆ ಹಳೆ ಮಾಡನ್ಗಳ ನಮ್ ತಂದೆಯವ್ರ ಕಾಲದಿಂದ. ಇದು ಹತ್ತು ಎಚ್ ಪಿ. ಈಗೆಲ್ಲ ಇಪ್ಪತ್ತು ಎಚ್ ಪಿ, ಮೂವತ್ತು ಎಚ್ ಪಿ ಹಾಕತ್ತಾರ. ನಾವು ಕ- ಇವತ್ತು ನಾವು ಮಾಮೂಲಿ ನಾಲ್ಕು ಟೆನೆ ಕಬ್ಬರ್ ಇದು. ಅವ್ರ ಅವ್ರದ್ದೆಲ್ಲ ಎಲ್ಲ ಇದಿರ್ತದೆ ಸರ್, ಡ್ರೈಯರ್ ಡೈರೆಕ್ಟ್ ಶಿಫ್ಟ್ ಆಯ್ತದೆ ಕನ್ವರಿಂದ. ನಮ್ದೇನಿಲ್ಲ, ಎಲ್ಲ ನಾವೆಲ್ಲ ನ್ಯಾಚುರಲ್ ಆಗೇ ಮಾಡೋದು.
ಇದೇನು ಮೇಂಟೆನೆನ್ಸ್ ಜಾಸ್ತಿ ಬರಲ್ವಾ ಇದು?
ಇದು ಜಾಸ್ತಿ ಖರ್ಚು ಬರಲ್ಲ ಸರ್.
ಎಷ್ಟು ಗ್ರೀಸು, ಆಯಿಲು ಈ ಥರ.
ಆ, ಎಲ್ಲ ನೋಡ್ಕೊಂಡು ಮಾಮೂಲಿ ಕಡ್ತ ಅಂತ ಬರುತ್ತೆ. ಮೂರ್ ತಿಂಗ್ಳು ಒಂದ್ಸಲ ಕಡ್ತ ಹಾಕ್- ಹಾಕ್ಸ್ಬೇಕು. ಅಂಡೆ ಹಾಕ್ಸ್ಕ ಅಂಡೆ ತು- ಅಂಡೆ ಅಂತ ತುಂಬ್ತಾರೆ, ಅಂಡೆ ತುಂಬಿಸ್ಕೋಬೇಕು. ನ್ಯಾಚುರಲ್ ಐತೆ. ಬಟ್ ಅಂದ್ರೆ ಇದು ಇದೊಂದು ಅಪ್ಡೇಟ್ ಆಗ್ಬೇಕು ಸರ್ ನಾವು. ತುಂಬಾ ಕ್ರಷಿಂಗ್ ಆಗುತ್ತೆ ಇಪ್ಪತ್ತು ಎಚ್ ಪಿ ಹಾಕಿದ್ರೆ. ಇದ ಕ್ರಷಿಂಗ್ ಕಮ್ಮಿ ಇದು. ನಮ್ ನಾವು ರಾ ಮೆಟೀರಿಯಲ್ ಬೇಕಲ್ವಾ ಮಾಮೂಲಿ, ಅದರಿಂದ ಅದನ್ನೇ ಇದು ಯೂಸ್ ಮಾಡ್ಕೊತೀವಿ.
ಅದಕ್ಕೆಲ್ಲ
ಇದು ಕೆಮಿಕಲ್ ಚಕ್ಕೆ ಅಂತಾರೆ ಇದು. ಹಾ, ಇದು.
ಸೊ ನೋಡಿ ಫ್ರೆಂಡ್ಸ್, ಇದು ಪಾಕವನ್ನು ಚೆನ್ನಾಗಿ ಬೇಯಿಸ್ತಾ ಇರುವಂಥದ್ದು, ಯಾವ ಥರ ಬೇಯ್ತಾ ಇದೆ ಅಂತ. ಸೊ ಇದಾದ ನಂತರ ಏನು ಪಾಕ ಏನು ಬೆಂದಿದೆ ಇದನ್ನು ಕೆಳಗಡೆಗೆ ಎಳ್ಕೊಂಡು ಈ ಥರ ಚೆನ್ನಾಗಿ ಕ್ರಷ್ ಮಾಡುವಂಥದ್ದು. ಇಲ್ಲ ಅಂದರೆ ಈ ಏನು ಬೆಂದಿದೆ ಪಾಕ ಇದು ತುಂಬ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಕೆಲವು ಟೈಮು ಇದನ್ನು ಇದೇ ಥರ ಕ್ರಷ್ ಮಾಡ್ತಾ ಇರಬೇಕು. ಸೊ ನೋಡಿ ಯಾವ ಥರ ಕ್ರಷ್ ಮಾಡ್ತಾ ಇದ್ದಾರೆ ಅಂತ. ಈಗ ಮಾಡೋದ್ರಿಂದ ಬೆಲ್ಲ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ಗಂಟುಗಳಿರಲ್ಲ. ಸೊ ನೋಡಿ, ಇದು ತೆಳುವಾಗಿದ್ದಂಥದ್ದು ಒಂದು ಬೆಲ್ಲದ ಹದಕ್ಕೆ ಬರ್ತಾ ಇದೆ. ಕೆಲವು ಟೈಮ್ ಆದ ನಂತರ ಇದು ಒಂದು ಕರೆಕ್ಟ್ ಬೆಲ್ಲದ ರೂಪಕ್ಕೆ ಬರುವಂಥ ಒಂದು ಗಟ್ಟಿ ರೂಪಕ್ಕೆ ಬರುತ್ತೆ. ಅದಾದ ನಂತರ ಇದು ಕೂನಿ ಅಂದ್ಬಿಟ್ಟು ಈ ಥರಕ್ಕೆ ಅವರು ಡಂಪ್ ಮಾಡ್ಕೋತಾರೆ. ಒನ್ಸ್ ಇದೆಲ್ಲ ಕಂಪ್ಲೀಟ್ ಆದಮೇಲೆ ಕೂನಿಗೆ ಹಾಕೋತಾ ಇರುವಂಥದ್ದು ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ ನೋಡಿ. ಬನ್ನಿ ಈಗ ಅವ್ರ ಹತ್ರನೇ ಕೇಳೋಣ ಯಾವ ಥರ ಕೂನಿಗೆಲ್ಲ ಇದು ಮಾಡ್ಕೋತಾರೆ, ಡಂಪ್ ಮಾಡ್ಕೋತಾರೆ ಅಂತ.
ಇದು ಏನ್ ಮಾಡ್ತಾರೆ?
ಸರ್, ಇದು ಅದು ಪಾಕ ಸೆಟ್ ಆಗಿದೆ. ಆ, ಮಾಮೂಲಿ ಅಚ್ಚು ಬುಡಕ್ಕೆ ಎಳ್ಕೊತಾ ಇದೀವಿ ಕೂನಿಗೆ. ಇದು ಕೂನಿ ಅಂತೀವಿ ಸರ್ ಇದು. ಹಾ, ಇದು ಕೂನಿಗೆ ಎಳ್ಕೊತಾ ಇದೀವಿ. ಕೊಪ್ಪರಿಗೆಯಿಂದ ಕೂನಿಗೆ ಪಾಕನ ಡಂಪ್ ಮಾಡ್ಕೊಂಡು ಅಲ್ಲಿಂದ ತಗೊಂಡೋಗಿ ಅಲ್ಲಿಗೆ ಹಚ್ಚಿ ಬಿಟ್ಕೊಳ್ಳೋದು.
ಸೊ ಇದೆಲ್ಲ ಒನ್ಸ್ ಕಲೆಕ್ಟ್ ಎಲ್ಲ ಮಾಡ್ಕೊಂಡು ಕೂನಿಗೆ ಡಂಪ್ ಮಾಡ್ಕೋತಾ ಇರುವಂಥದ್ದು.
ನೋಡಿ, ಇದು ಕೂನಿಗೆ ಬೀಳ್ತಾ ಇದೆ. ಸೊ ಇದೆಲ್ಲನೂ ಫಿಲ್ ಆದಮೇಲೆ ತಗೊಂಡೋಗಿ ಮಣೆ ಅಚ್ಚು ಇರುತ್ತೆ, ಬೆಲ್ಲದ ಅಚ್ಚು ಮಣೆಗಳು, ಆ ಮಣೆಗೆ ಡಂಪ್ ಮಾಡ್ತಾರೆ. ಕೂನಿ ಫಿಲ್ ಆದ ನಂತರ ಇವರು ತಗೊಂಡೋಗ್ತಾ ಇರುವಂಥದ್ದು ಬೆಲ್ಲದ ಅಚ್ಚು ಮಣೆಗಳಿಗೆ. ನೋಡಿ ಯಾವ ಥರ ತಗೊಂಡೋಗ್ತಾ ಇದ್ದಾರೆ ಅಂತ. ಯಾವುದೇ ಆದರೂ ಫ್ರೆಂಡ್ಸ್, ಇದು ಮ್ಯಾನ್ಯುವಲ್ ಆಗಿ ಮಾಡುವಂಥದ್ದು ಇದು. ಸೊ ಯಾವುದೇ ಮಿಷಿನರಿ ಯೂಸ್ ಮಾಡ್ತಾ ಇಲ್ಲ ಇವರು. ಇದು ಮಣೆಗಳಿಗೆ ಪಾಕವನ್ನು ಬಿಡ್ತಾ ಇರುವಂಥದ್ದು. ಏನು ಅಚ್ಚುಗಳು ಮಣೆಗಳಿದೆ ಅದು ಕಂಪ್ಲೀಟಾಗಿ ಫಿಲ್ ಆಗಬೇಕು. ಸೊ ಕಂಟಿನ್ಯೂಸ್ ಆಗಿ ನಾವು ಆ ಥರ ಕ್ಲೀನಾಗಿ ಫಿಲ್ ಮಾಡ್ತಾ ಇರಬೇಕು. ಇಲ್ಲ ಅಂತಂದರೆ ಅದು ಅಲ್ಲೇ ಗಟ್ಟಿಯಾಗ್ಬಿಡುತ್ತೆ. ಸೊ ಆವಾಗ ಅಚ್ಚುಗಳು ಆಲೋ ಶೇಪ್ ಬರೋದು ಈ ಥರ ಎಲ್ಲ ಕರೆಕ್ಟಾಗಿ ಬರೋಲ್ಲ. ಹಾಗಾಗಿ ಕಂಟಿನ್ಯೂಸ್ ಆಗಿ ಅವರು ಫಿಲ್ ಮಾಡ್ತಾ ಇರಬೇಕು. ಸೊ ನೋಡಿ ಯಾವ ಥರ ಫಿಲ್ ಮಾಡ್ತಾ ಇದ್ದಾರೆ ಅಂತ. ಪ್ರತಿಯೊಂದು ಅಚ್ಚಿನ ಹೋಲ್ಗಳಿಗೂ ಕರೆಕ್ಟಾಗಿ ಫಿಲ್ ಆಗಬೇಕು. ಇಲ್ಲಾಂತಂದರೆ ಯಾವುದೇ ಅಚ್ಚುಗಳು ಇನ್ ಫಿಲ್ ಆಯಿತು ಅಂತಂದರೆ ಆ ಅಚ್ಚುಗಳು ಕರೆಕ್ಟಾಗಿ ಬರೋಲ್ಲ, ಮತ್ತು ಮುಕ್ಕಾಗುವಂಥದ್ದು, ಡ್ಯಾಮೇಜ್ ಆಗುವಂಥದ್ದು ಎಲ್ಲ ಆಗುತ್ತೆ. ಸೊ ಈ ಒಂದು ಪ್ರೋಸೆಸ್ ಎಲ್ಲ ಆದ ನಂತರ ಈ ಥರ ಅಚ್ಚುಗಳು ಬರ್ತದೆ. ನೋಡಿ ಯಾವ ಥರ ಅಚ್ಚು ತುಂಬ ಚೆನ್ನಾಗಿ ಬಂದಿದೆ ಅಂತ, ಕಲರ್ಫುಲ್ಲಾಗಿ ಮತ್ತು ಯಾವುದೇ ಡ್ಯಾಮೇಜ್ ಆಗದೆ ಇರುವಂಥ ಅಚ್ಚುಗಳು ಬಂದಿದೆ. ಇವರೆಲ್ಲ ಬಂದು ಸ್ಥಳೀಯ ಗ್ರಾಮದವರು, ಇಲ್ಲೇ ವರ್ಕ್ ಮಾಡುವಂಥವ್ರು. ಸೊ ನೋಡಿದ್ರಲ್ಲ, ಯಾವುದೇ ಕೆಲಸ ಕೂಡ ಈಸಿಯಾಗಿ ಆಗೋಲ್ಲ, ಮ್ಯಾನ್ಯಲ್ ಎಫರ್ಟು ತುಂಬ ಮುಖ್ಯ ಆಗುತ್ತೆ. ಇದೆಲ್ಲ ಬಂದು ಮಡ್ಡಿಯನ್ನು ರಿಮೂವ್ ಮಾಡ್ತಾ ಇರುವಂಥದ್ದು. ಆಲೆಮನೆಯಿಂದ ಯಾವುದೇ ಕೂಡ ವೇಸ್ಟೇಜು ಜಾಸ್ತಿ ಇರೋಲ್ಲ.
ಇದು ನಮ್ದೇ ಮನೆ ಸರ್, ಜಾಗನೂ ನಮ್ದೇ. ಇದು ತೋಟ, ಪಕ್ಕ ತೋಟನೂ ನಮ್ದೇ.
ಈಗ ತುಂಬಾ ಒಳ್ಳೆ ಜಮೀನ್ ಹತ್ರ ಇಟ್ಕೊಂಡು ಆರಾಮದಾಯಕ ಜೀವನ.
ನಡೆಸ್ತಾ ಇದೀವಿ ಸರ್. ಈಗ ಮಧ್ಯಾಹ್ನ ಟಫ್ ಇದೆ.
ಹೌದು.
ಆ, ಈ ನಾಟಿ ಒಲೆ ಓಡಿಸೋದೇ ಟಫ್ ಇದೆ
ಹೌದು ಸರ್, ಈಗ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಗೊತ್ತಿದೆ, ಬಟ್ ನಾವು ಯಾವ ಥರ ಹಾರ್ಡ್ ವರ್ಕ್
ಸರ್. ನಾವಂದ್ರೆ ಇನ್ನೊಬ್ರ ಹತ್ರ ಹೋಗಿ ಕೆಲ್ಸಕ್ಕೆ ಸೇರ್ಕೊಂಡು ಕೂಲಿ ಮಾಡ್ಬೇಕು, ಅದ್ರ ಬದಲು ನಾವೇ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು.
ನಾವು ನೀವೇನಾದ್ರು ಕೆಲಸ ಕೊಟ್ಟಿದ್ದೀರಾ ಅಂತಂದ್ರೆ ತುಂಬಾ ಗ್ರೇಟ್.
ಇಲ್ಲ ಸರ್, ನಾವು ಕೆಲಸ ಮಾಡ್ತೀವಿ, ನಾವು ಮಾಡ್ಕೊಂಡೇ ಹೋಗೋದು.
ಹೌದು ಸರ್, ಇದು ಇದು ಗುಡಿ ಕೈಗಾರಿಕೆಗಳು ಅಂತ ಒಂದ ಒಂದ್ ಒಂದ್ ಹತ್ತು ಕುಟುಂಬ ಜೀವನ ಮಾಡ್ತಾವೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಾಡುವಂಥ ಒಂದು ಬೆಲ್ಲದ ಆಲಮನೆಯ ಒಂದು ವಿಧಾನ. ಸೊ ಇದೆಲ್ಲ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for once again.